ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಕೊರಗುತ್ತಿರುವ ಬ್ರಹ್ಮರಕೋಟ್ಲು ಟೋಲ್ ಪ್ಲಾಜಾಕ್ಕೆ ಕಾಯಕಲ್ಪ ಒದಗಿಸಿ ಇಲ್ಲವೇ ಬಂದ್ ಮಾಡಿ ಎಂಬ ಆಕ್ರೋಶ ಸಾರ್ವಜನಿಕ ವಲಯದಿಂದ ಕೇಳಿಬಂದಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತ ಐದರ ಬ್ರಹ್ಮರಕೋಟ್ಲು ಎಂಬಲ್ಲಿ ಟೋಲ್ ಪ್ಲಾಜಾ ಇದ್ದು, ಇದರ ನಿರ್ಮಾಣವಾದಾಗಿನಿಂದ ಏನಾದರೊಂದು ಕಿರಿಕ್ ಮೂಲಕ ಜಗತ್ ಪ್ರಸಿದ್ಧಿಯಾಗಿರುವ ಇಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ಲದೆ ಬಿಕೋ ಎನ್ನುತ್ತಿದೆ. ಇಷ್ಟಕ್ಕೂ ವೈಜ್ಞಾನಿಕವಾಗಿ ಟೋಲ್ ಪ್ಲಾಜಾ ನಿರ್ಮಾಣಕ್ಕೆ ಸೂಕ್ತವಲ್ಲದ ಕಿರಿದಾದ ರಸ್ತೆಯ ಮೇಲೆ ಟೋಲ್ ಸಂಗ್ರಹದ ಯೋಜನೆ ಇದೀಗ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಸಂಕಷ್ಟವಾಗಿ ಪರಿಣಮಿಸಿದೆ. ಗುಂಡಿಯನ್ನ ಮುಚ್ಚಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಿ ಎಂದು ವಾಹನ ಸವಾರರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರಲ್ಲಿ ಅಂಗಲಾಚುವಂತೆ ಆಗಿದೆ. ಟೋಲ್ ಪ್ಲಾಜಾದ ಬಳಿ ಹಾಗೂ ಸರ್ವಿಸ್ ರಸ್ತೆಯಲ್ಲಿ ಬೃಹತ್ ಗಾತ್ರದ ಗುಂಡಿಗಳು ನಿರ್ಮಾಣವಾಗಿದ್ದು, ಗುಂಡಿಗೆ ಬಿದ್ದ ವಾಹನಗಳು ಟೋಲ್ ನೀಡಿ ಬಳಿಕ ಗ್ಯಾರೇಜ್ನತ್ತ ಮುಖ ಮಾಡಬೇಕಾದ ಸ್ಥಿತಿ ಇಲ್ಲಿದೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ಸ್ಥಳೀಯ ಸಾರ್ವಜನಿಕರಿಗೆ ಸಂಚಾರಕ್ಕೆ ಅನುಕೂಲವಾಗುವಂತೆ ಸೂಕ್ತವಾದ ರೀತಿಯಲ್ಲಿ ಸರ್ವಿಸ್ ರಸ್ತೆಯ ಕೆಲಸ ಮಾಡಿಕೊಡಿ, ಜೊತೆಗೆ ಚರಂಡಿ ವ್ಯವಸ್ಥೆ ಕಲ್ಪಿಸಿಕೊಡಿ ಎಂದು ಮನವಿಯನ್ನ ಸಾರ್ವಜನಿಕರು ಮಾಡಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಬ್ರಹ್ಮರಕೊಟ್ಲಿನಲ್ಲಿರುವ ಈ ಒಂದು ಅವೈಜ್ಞಾನಿಕ ಟೋಲ್ ಪ್ಲಾಜಾರಿಂದ ನಾಗರಿಕರಿಗೆ ಅತಿಯಾಗಿ ಸಮಸ್ಯೆ ಆಗ್ತಾ ಇದೆ. ಕಾರಣವೇನೆಂದರೆ, ರಾಷ್ಟ್ರೀಯ ಹೆದ್ದಾರಿಯ ಟೋಲ್ ಪ್ಲಾಜಾದ ಬಳಿ ಇರುವ ರಸ್ತೆ ಹದಗೆಟ್ಟಿದೆ. ಫ್ರೀ ವೇಯಲ್ಲಿ ಹೋಗುವಂಥ ಆಟೋ ರಿಕ್ಷಾದವರಿಗಾಗಲಿ, ಎಮರ್ಜೆನ್ಸಿ ಹೋಗುವಂಥ ಆ್ಯಂಬುಲೆನ್ಸಿಗಾಗಲಿ ಫ್ರೀ ವೇ ಇಲ್ಲ. ಮತ್ತು ಸರ್ವಿಸ್ ರೋಡು ಹೊಂಡಗುಂಡಿಗಳಿಂದ ಬಿದ್ದು ಎಲ್ಲ ಕೆಳಗಿನ ರೋಡಿಂದ ಹೋಗಿ ಸ್ಥಳೀಯ ಶಾಲಾ ಮಕ್ಕಳಿಗೆ ನಡೆದುಕೊಂಡು ಹೋಗಲಿಕ್ಕೆ ಅನಾನುಕೂಲವಾಗ್ತಿದೆ. ಹಾಗಾಗಿ ಅದನ್ನು ಎನ್ ಎಚ್ ಎಗೆ ಟೋಲ್ ಫ್ರೀಯ ನಂಬರ್ನ ಮುಖಾಂತರ ಕಂಪ್ಲೇಂಟ್ ಮಾಡಿದ ಮೇಲೆ ಎರಡು ದಿವಸ ಬಿಟ್ಟು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಇಂಜಿನಿಯರು ಬಂದು ಕೆಲವೊಂದು ಸಮಸ್ಯೆಗಳನ್ನು ನಾವು ಅವರಲ್ಲಿ ಹೇಳಿದೆವು. ಆದರೂ ಅವರು ಅದಕ್ಕೆ ಸ್ಪಂದನೆ ಕೊಡದೆ, ಮಾಡುವ ಎಂಬ ಭರವಸೆಯನ್ನು ಸಹ ಕೊಡದೆ, ಚರಂಡಿಯನ್ನು ಹಾಕ್ತೇವೆ, ಮೇಲಿನ ಇದಕ್ಕೆ ಚರಂಡಿಯನ್ನು ಮಾಡ್ತೇವೆ ಅಂತ ಹೇಳಿದರು ಅವರು. ಮೇಲಿನ ಸರ್ವಿಸ್ ರೋಡಿಗೆ ಚರಂಡಿಯನ್ನು ಮಾಡಿದಲ್ಲಿ ಕೆಳಗಿನ ಸರ್ವಿಸ್ ರೋಡನ್ನು ಸ್ಥಳೀಯರಿಗೆ ಬಿಟ್ಟ ಬಿಟ್ಟುಕೊಟ್ಟಲ್ಲಿ ಸ್ಥಳೀಯ ಶಾಲೆಯ ಮಕ್ಕಳಿಗೆ ತೊಂದರೆ ಆಗ್ತದೆ. ಅದಲ್ಲದೆ ನಡೆದುಕೊಂಡು ಹೋಗುವಂಥ ಜನಸಾಮಾನ್ಯರಿಗೂ ಅಡ್ಡದಿಡ್ಡಿಯಾಗಿ ಗಾಡಿ ಬಂದು ಸಮಸ್ಯೆಯಾಗಿ ಆಕ್ಸಿಡೆಂಟ್ ಆಗುವಂಥ ಪರಿಸ್ಥಿತಿ ಬಂದು ಮೊನ್ನೆ ಒಂದು ಆಕ್ಸಿಡೆಂಟ್ ಕೂಡ ಆಗಿದೆ. ಆದ್ದರಿಂದ ರಾಷ್ಟ್ರೀಯ ಹೆದ್ದಾರಿಯವರು ಆದಷ್ಟು ಬೇಗ ಈ ಟೋಲ್ ಪ್ಲಾಜಾವನ್ನು ಒಂದು ನಿಲ್ಲಿಸಬೇಕು, ಟೋಲ್ ಪ್ಲಾಜಾವನ್ನು ಬಂದ್ ಮಾಡಬೇಕು. ಇಲ್ಲದಿದ್ದರೆ ಟೋಲ್ ಸಂಗ್ರಹದಿಂದ ಬಂದಂಥ ಹಣದಿಂದ ರಾಷ್ಟ್ರೀಯ ಹೆದ್ದಾರಿ ಟೋಲ್ ಪ್ಲಾಜಾದ ಬಳಿ ಇರುವ ರಸ್ತೆಯನ್ನಾದರೂ ವ್ಯವಸ್ಥೆಬದ್ಧವಾಗಿ ಮಾಡಬೇಕು.